ನಮಸ್ಕಾರ ಗೆಳೆಯರೆ, ಇವತ್ತು ನಿಮ್ಮ ಮುಂದೆ ಇನ್ನೊಂದು ಹೊಸ ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಕಪ್ಪೆ ಮತ್ತು ಕೋಳಿ. ಒಂದು ಸಾರಿ ಏನಾಗುತ್ತೆ, ಒಂದು ಕೋಳಿ ಫಸ್ಟ್ ಟೈಮು ಒಂದು ಮೊಟ್ಟೆ ನೀಡುತ್ತೆ. ಅದಕ್ಕೆ ತುಂಬ ಸಂತೋಷ ಆಗುತ್ತೆ. ನಾನು ಮೊಟ್ಟೆ ಇಟ್ಟೆ ಅಂತ ಖುಷಿಯಾಗಿ ಕೂಗಿ ಕೂಗಿ ತನ್ನ ಸಂತೋಷನ ವ್ಯಕ್ತಪಡಿಸ್ತಾ ಇರ್ತದೆ. ಅಲ್ಲೇ ಪಕ್ಕದಲ್ಲಿ ಒಂದು ಕಪ್ಪೆ ಕೂತಿರುತ್ತೆ, ಕೊಳದಲ್ಲಿ ವಾಸಿಸ್ತಾ ಇರ್ತದೆ. ಅದು ಕೋಳಿ ಧ್ವನಿ ಕೇಳಿ ಕೇಳೋಕ್ಕಾಗದೆ ಹೊರಗೆ ಬಂದು, ಏ ಕೋಳಿ, ಏನು ಅಷ್ಟು ಕರ್ಕಶವಾಗಿ ಕೂಗ್ತೀಯಲ್ಲ, ನನಗೆ ಕೇಳೋಕ್ಕಾಗ್ತಿಲ್ಲ, ಅದ್ಯಾಕೆ ಅಷ್ಟು ಕೂಗಾಡ್ತಿದ್ದೀಯಾ ಅಂತ ಬೈಯುತ್ತೆ. ಕೋಳಿ ಹತ್ರ ಬಂದುಬಿಟ್ಟು, ಅಲ್ಲ ಕಪ್ಪೆ, ನಾನು ಕೂಗ್ತಾ ಇರೋ ಸಂತೋಷವಾಗಿ ಕೂಗ್ತಾ ಇದ್ದೀನಿ, ಅದೇ ನಾನು ನಿನ್ನ ಥರ ಪ್ರತಿದಿನ ವಿಷಯ ಇಲ್ಲದೆ ಕಾರಣ ಇಲ್ಲದೆ ಸುಮ್ಮನೆ ಒಟಗುಡ್ತಾ ಇರೋಲ್ಲ ಯಾವಾಗಲೂ, ಇದು ಎಲ್ಲರಿಗೂ ಕಿರಿಕಿರಿ ಆಗ್ತಾ ಇರುತ್ತೆ ಅಂತ ಹೇಳುತ್ತೆ. ಅದಕ್ಕೆ ಕಪ್ಪೆ ಏನು ಮಾತಾಡದೆ ನೀರಿಂದ ಬೇಗ ಕಡೆ ಬೇರೆ ಕಡೆ ಜಿಗಿದು ಹಾರಿ ಹೋಗಿ ಜಾಗ ಖಾಲಿ ಮಾಡುತ್ತೆ. ಇದರಿಂದ ನೀತಿ ಏನಪ್ಪ ಹೇಳುತ್ತೆ ಅಂದರೆ, ಯಾರನ್ನು ಅವಹೇಳನ ಮಾಡಿ ಮಾತನಾಡಬಾರ್ದು ಅಂತ, ಅಂದರೆ ಅಪಮಾನ ಮಾಡಬಾರ್ದು ಅಂತ. Thank you ಗೆಳೆಯರೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.
Please like, share and subscribe the video. Thank you.